ಪ್ರೀತಿಯ ಓದುಗ ಬಂಧುಗಳಿಗೆ ಈ ನಿಮ್ಮ ಶಿಲ್ಪ ಎಂ ಶಿವಪಾರು ಮಾಡುವ ನಮಸ್ಕಾರಗಳು. ಕಲ್ಯಾಣ ಪ್ರೇಮ ಕಲ್ಯಾಣ ಭಾಗ 2, 15ನೇ ಸಂಚಿಕೆ. ದೀಕ್ಷಾ ಭೀಮನಹಳ್ಳಿ ಸೇರಿ ಅದಾಗಲೇ 20 ದಿನಗಳು ಸರಿದಿದ್ದವು. ಹೊಸ ಡಾಕ್ಟ್ರು ಕೈಗುಣ ಬೋ ಚೆನ್ನಾಗದ, ಬೇಗ ಹುಷಾರ್ ಮಾಡ್ತಾರ ಎಂಬ ಮಾತು ಊರಿನ ತುಂಬ ಓಡಾಡುತ್ತಿದ್ದವು. ಬೆಳಗ್ಗೆ ಎಂದಿನಂತೆ ಆಸ್ಪತ್ರೆ ತಲುಪಿದವಳ ಕಣ್ಣಿಗೆ ಕಂಡಿದ್ದು ಆಸ್ಪತ್ರೆ ಎದುರಿನ ಮಳಿಗೆಯಲ್ಲಿ ಹೊಸದಾಗಿ ಬರೆಸಿದ್ದ ಅಕ್ಷರಗಳು. ಡಾಕ್ಟರ್ ಧನಂಜಯ್ ಕ್ಲಿನಿಕ್ ಎಂದು. ಓದಿದವಳ ತಲೆಯಲ್ಲಿ ತನ್ನ ಕಹಿ ನೆನಪಿನ ಬುಟ್ಟಿ ತುಂಬ ತುಂಬಿಕೊಂಡ ಅವಳ ಗಂಡ, ಗಂಡನಾದ ವ್ಯಕ್ತಿ. ತಲೆ ಸಿಡಿಯುವಷ್ಟು ನೋವು ಒಳಗೆ. ಮನೆಗೆ ಹೊರಟು ಬಿಡಬೇಕು ಎಂದುಕೊಂಡವಳು, ಛೆ ದೀಕ್ಷಾ ಏನಾಗಿದೆ ನಿನಗೆ? ಈ ಹೆಸರಿನ ಇನ್ನೊಬ್ಬ ಡಾಕ್ಟರ್ ಪ್ರಪಂಚದಲ್ಲಿ ಇಲ್ವೇ ಇಲ್ವಾ? ಅವನೇ ಆಗಿದ್ರೂ ಕೂಡ ಹೆದರಿ ಹೆದರಿ ಎಲ್ಲಿಗೆ ಹೋಗಿ ಮುಟ್ಟೋದು ನೀನು? ಈಗವನು ನಿನ್ನ ಗಂಡನಲ್ಲ. ಕಾನೂನಿನ ಪ್ರಕಾರವೇ ನಿನ್ನ ಅವನ ಗಂಡ ಹೆಂಡತಿ ಸಂಬಂಧ ಕೊನೆಯಾಗಿ 2 ತಿಂಗಳು ಕಳೆದಿದೆ. ನಿನ್ನ ಕಣ್ಣೆದುರೇ ಅವನಿದ್ದರೂ ಧೈರ್ಯವಾಗಿ ಅವನ ಮುಂದೆಯೇ ಬದುಕು. ತಪ್ಪು ನಿನ್ನ ಹೆತ್ತವರದ್ದೇ ಆಗಿರಬಹುದು. ನೀನು ತಪ್ಪು ಮಾಡಿಲ್ಲ ಅಲ್ವಾ? ಮತ್ಯಾಕೆ ತಲೆಮರೆಸಿಕೊಳ್ಳುವುದು, ಹೆದರಿ ಓಡುವುದು? ಹೋಗು, ನಿನ್ನ ಕರ್ತವ್ಯ ನಿರ್ವಹಿಸು. ಆ ಹೆಸರಿನ ವ್ಯಕ್ತಿ ನಿನ್ನ ಗಂಡನೇ ಆಗಿ ನಿನ್ನ ಮುಂದೆ ಅವ ನಿಂತರೂ ನೀನು ತಲೆ ತಗ್ಗಿಸಬೇಡ ಎಂದು ತನಗೆ ತಾನೇ ಸಮಾಧಾನ ಮಾಡಿಕೊಂಡವಳು ಒಳಗೆ ನಡೆದು ಕರ್ತವ್ಯಕ್ಕೆ ನಿಂತಳು. ಓಹೋ, ಒಳ್ಳೆ ಹಳ್ಳಿನೇ ನೋಡಿಕೊಂಡಿದ್ದಾಳೆ. ಈ ಊರಲ್ಲಿ ಅವಳಿಗೆ ಬೇಕಾದವನು ಯಾರೋ ಇದ್ದಾನೆ ಅನ್ಸತ್ತೆ, ಅದಕ್ಕೆ ಬಂದಿದ್ದಾಳೆ. ಇಬ್ಬರೂ ಒಟ್ಟಿಗೆ ನನ್ನ ಕೈಗೆ ಸಿಗಲಿ, ಆಗಿದೆ ಅವಳಿಗೆ. ನನ್ನ ಕಣ್ಣಿಂದ ಮರೆಯಾಗಿ ಬಂದು ಹೊಸ ಬದುಕು ಕಟ್ಟಿಕೊಳ್ತಾಳಂತೆ. ನಾನು ಕೈಲಾಗದವನ ಹಾಗೆ ಇರ್ತೀನಿ ಅಂದುಕೊಂಡಿದ್ದಾಳೆ. ನಾನೇನು ಅಂತ ಮುಂದೆ ತೋರಿಸ್ತೀನಿ ಎಂದು ಹಲ್ಲು ಕಚ್ಚಿ ನುಡಿದವ ಕ್ಲಿನಿಕ್ ಒಳಗೆ ಕುಳಿತ. ಆರೋಗ್ಯ ಸರಿಯಿಲ್ಲ ಎಂದು ಬರುವ ಜನರೆಲ್ಲ ಸರ್ಕಾರಿ ಆಸ್ಪತ್ರೆಯತ್ತಲೇ ಹೋದರೇ ಹೊರತು ಇವನ ಕ್ಲಿನಿಕ್ ಬಳಿ ಒಬ್ಬರೂ ಸಹ ತಲೆ ಹಾಕಲಿಲ್ಲ. ಮಧ್ಯಾಹ್ನ ಆಸ್ಪತ್ರೆ ಒಳಗೆ ಕುಳಿತು ಊಟ ಮಾಡಿದವಳು ಸಂಜೆ ಆಸ್ಪತ್ರೆಯಿಂದ ಹೊರಗೆ ಬಂದಾಗ ಕಂಡಿದ್ದು. ಕ್ಲಿನಿಕ್ ಬಾಗಿಲಲ್ಲಿ ಕೈಕಟ್ಟಿ ಇವಳತ್ತಲೇ ನೋಡುತ್ತಾ ನಿಂತಿದ್ದ ಮಾಜಿ ಗಂಡ. ಅವನ ತುಟಿಯಲ್ಲಿ ವ್ಯಂಗ್ಯ ನಗು. 20 ದಿನಕ್ಕೆ ಹೇಗೆ ಹೊಳಿತಾ ಇದ್ದಾಳೆ ನೋಡು. ಹೊಸ ಪ್ರಿಯತಮನ ತೋಳಲ್ಲಿ ಬೆಚ್ಚಗೆ ಆನಂದವಾಗಿ ಇರ್ಬೇಕು. ಅದಕ್ಕೆ ತಿಂದುಂಡು ಚೆನ್ನಾಗೇ ಇದ್ದಾಳೆ ಎಂದು ತುಟಿ ಕೊಂಕಿಸಿದ್ದ. ಅವನ ವ್ಯಂಗ್ಯ ನೋಡಿಯೇ ತಿಳಿದಳು ತನ್ನ ಬಗ್ಗೆ ಅವನ ಯೋಚನೆ ಎಂಥದ್ದು ಎಂದು. ಆದರೂ ಅಲ್ಲಿಂದ ನಡೆದು ಮುಂದೆ ಹೊರಟಳು. ತಾನು ಕೂಡ ಕ್ಲಿನಿಕ್ ನೋಡಿಕೊಳ್ಳಲು ವಹಿಸಿರುವವರಿಗೆ ಬಾಗಿಲು ಹಾಕಲು ಹೇಳಿ ಕಾರ್ ಏರಿ ನಿಧಾನಗತಿಯಲ್ಲಿ ದೀಕ್ಷಾ ಹಿಂದೆಯೇ ಹೊರಟನು.
ತಿಳಿದರೂ ಸುಮ್ಮನೆ ಹೊರಟಳು. ದಾರಿ ಮಧ್ಯ ಆರ್ಯ ಎದುರಾದ. ಯಾರನ್ನೂ ಮಾತಾಡಿಸದೆ ಬಿಡಲೊಲ್ಲನವ. "ಏನ್ ಡಾಕ್ಟ್ರೇ, ಊರವರಿಗೆಲ್ಲ ಗುಳಿಗೆ ತಿನ್ನಿಸಿದ್ದು ಆಯ್ತೋ" ಎಂದವನ ಮಾತಿಗೆ ಮುಗುಳು ನಕ್ಕಳು. ಅಂಗಡಿಯಿಂದ ಹೊರಬಂದ ಚಂದು, "ಅಣ್ಣಯ್ಯ ಚಿಲ್ರೆ ಇಲ್ವಂತ, ಎರಡು ಚಾಕಿ ಕೊಟ್ಟವ್ನೆ ಅಂಗ್ಡಿ ಮಾಮ" ಎಂದವಳು ಆರ್ಯನ ಬೈಕ್ ಮುಂಭಾಗ ಕುಳಿತಳು. "ಓ ಚಿಲ್ರೆ ಇಲ್ವಂತಾ, ಲೋ ಮಗಾ ಚಿಲ್ರೆ ಇಲ್ಲ ಅಂದ್ರ ಒಂದ್ ಬಿಸಿ ಬಿಸಿ ಐಸ್ಕ್ರೀಂ ಕೊಡ್ಲಾ" ಎಂದ ಗಂಭೀರವಾಗಿ ಅಂಗಡಿಯಲ್ಲಿ ಕುಳಿತ ಬಾಲು ನೋಡಿ. ಕೈಗೆ ಸಿಕ್ಕ ಚಾಕ್ಲೇಟ್ ತೆಗೆದು ಆರ್ಯನಿಗೆ ಬೀಸಿದ್ದ ಬಾಲು. "ಬಿಸಿ ಬಿಸಿ ಐಸ್ಕ್ರೀಂ ಈಗ ಫಾರಿನ್ನಿಂದ ಇಳಿಸ್ತೀನಿ ನೋಡು" ಎಂದು ಕಿರುಚಲು ಚಂದು ಜೊತೆ ದೀಕ್ಷಾ ಕೂಡ ನಕ್ಕಿದ್ದಳು. ಬಾಲು ಎಸೆದ ಚಾಕ್ಲೇಟ್ ಕ್ಯಾಚ್ ಹಿಡಿದ ಆರ್ಯ ದೀಕ್ಷಾ ಮುಂದೆ ಚಾಚಿ, "ತಗಳಿ ಡಾಕ್ಟ್ರೇ, ಚಂದುನ ಮನೇಗ ಬುಡಕ ಹೋಯ್ತವ್ನಿ, ನನ್ ರಥವ ನೀವು ಹತ್ಕಳಿ, ನಿಮ್ಮ ಮನೆಯೂ ಅಲ್ಲೇ ತಾನೆ" ಎಂದ ಸಹಜವಾಗಿ. ಒಂದೆರಡು ಬಾರಿ ಅವನ ಬೈಕಲ್ಲಿ ಓಡಾಡಿದ್ದವಳು ಮುಜುಗರ ತಾಳದೆ ಹಿಂದೆ ಹತ್ತಿ ಕುಳಿತಳು. ಅವನಿಗದು ಸಾಮಾನ್ಯ. ನಡೆದಾಡುವ ಯಾರನ್ನೇ ಆದರೂ ಹೋಗುವ ದಾರಿಗೆ ತಲುಪಿಸುವಂತೆ ಕಂಡರೆ ಹತ್ತಿ ನನ್ನ ರಥವ ಎಂದು ಹತ್ತಿಸಿಕೊಂಡು ಹೋಗುತ್ತಿದ್ದ. ಆದರೆ ತನ್ನನ್ನ ನೋಡಿ ಕಣ್ಣು ಬಾಯಿ ಬಿಡುವ ಹುಡುಗಿಯರನ್ನ ಮಾತ್ರ ಹತ್ತಿಸಿಕೊಳ್ಳುತ್ತಿರಲಿಲ್ಲ. ಒಮ್ಮೆ ಏನೋ ಪಾಪ ಎಂದು ಲಿಫ್ಟ್ ಕೊಡಲು ಹತ್ತಿಸಿಕೊಂಡ ಹುಡುಗಿ ಭುಜದ ಮೇಲೆ ಕೈ ಹಾಕಿದಳು ಎಂಬ ಕಾರಣಕ್ಕೆ ಮನಸೋ ಇಚ್ಛೆ ಬೈದು ಕಳುಹಿಸಿದ್ದ. ಆಗಿಂದ ಹಾಗೆ ನೋಡೋ ಹುಡುಗಿಯರು ಲಿಫ್ಟ್ ಕೇಳಿದರೂ ಕಣ್ಣಲ್ಲೇ ಗುರಾಯಿಸಿ ಹೆದರಿಸಿ ಹೋಗಿಬಿಡುತ್ತಿದ್ದ. ಒಳ್ಳೆಯ ಹುಡುಗಿಯರಿಗೆ ಮಾತ್ರ ಹತ್ರವ್ವ ಮನೆತಾವ ಇಳಿಸ್ತೀನಿ ಎಂದು ಸೋದರಿಯಂತೆ ಕಾಳಜಿ ಮಾಡುತ್ತಿದ್ದ. ಅವನ ಮನದಲ್ಲಿ ಕುಳ್ಳಿ ಮನೆ ಮಾಡಿರುವಾಗ ಇನ್ನೆಲ್ಲಿ ಜಾಗವಿದೆ ಬೇರೆಯವರಿಗೆ. ದೀಕ್ಷಾ ಮನೆ ಮುಂದೆ ಬೈಕ್ ನಿಲ್ಲಿಸಲು, thank you ಆರ್ಯ ಅವ್ರೇ ಎಂದವಳ ಮಾತಿಗೆ ಸುತ್ತಲೂ ಒಮ್ಮೆ ನೋಡಿದ್ದ. ಏನಾಯ್ತು ಎಂದಳು. ಆರ್ಯ ನಾನು ಅಂತ ತಿಳಿತು, ಈ ಅವ್ರೆ ಯಾರು ಅಂತ ತಿಳಿಯೋಲ್ದು ಎಂದ ಗಂಭೀರವಾಗಿ. ಅರ್ಥವಾದ ಮೇಲೆ ನಕ್ಕಿದ್ದಳು. ಮತ್ತೇನ್ ಡಾಕ್ಟ್ರೇ, ಅವ್ರೆ ಉದ್ದು ಅಂದ್ಕಂಡು ಆರ್ಯ ಅಂತಲೇ ಕೂಗಿ ನೀವು, ನಂಗೆ ಸಿಸ್ಟರೇಯ. ಎಂದಾಗ ಒಡಲಲ್ಲಿ ಅದೇನೋ ಖುಷಿ ಅವಳಿಗೆ. ಆಯ್ತು ಆರ್ಯ ಎಂದಳು ನಗುತ್ತ. ಚಂದು ಬಾಯ್ ಅಣ್ಣಯ್ಯ, ನಾನು ಡಾಕ್ಟ್ರಮ್ಮನ ತಾವೆ ಪಾಠ ಓದಿಸ್ಕತೀನಿ ಎನ್ನಲು, ಯಾರಾದ್ರ ಏನ, ವಿದ್ಯೆ ಮುಖ್ಯ, ಡಾಕ್ಟ್ರುಗುವೆ ಒಬ್ರೇ ಬೇಸ್ರಾಯ್ತದ ಇರು ಹೋಗು ಎಂದು ಅವಳ ಕೆಳಗಿಳಿಸಲು, ಡಾಕ್ಟ್ರಮ್ಮ ಅಮ್ಮಂಗೆ ಹೇಳಿ ಬರ್ತೀನಿ. ಎಂದು ಮನೆಯೊಳಗೆ ಓಡಿದಳು. ಡಾಕ್ಟ್ರೇ ಬಾಯ್ ಎಂದು ಕೈಯಾಡಿಸಿ ರೊಯ್ಯನೆ ಅಲ್ಲಿಂದ ಹೊರಟಿದ್ದ ಆರ್ಯ.
ಓಹೋ ಇವನೇ ಇರ್ಬೇಕು ಇವಳ ಹೊಸ ಪ್ರಿಯತಮ ಅದ್ಕೆ ಬೈಕಲ್ಲಿ ಬಂದಿರೋದು. ಹಲ್ಲು ಬಿಟ್ಕೊಂಡು ಮಾತಾಡೋದೇನು, ಬಾಯ್ ಮಾಡೋದೇನು, ನಿನ್ನ ಚರಿತ್ರೆ ಊರ್ತುಂಬ ಹರಾಜಾಕಿ ನಿನ್ನ ಮರ್ಯಾದೆ ತೆಗೀತೀನಿ. ನಿನ್ ಪ್ರಿಯತಮ ಕೂಡ ನಿನ್ನ ಛೀ ಥೂ ಅಂತ ಉಗಿದು ಓಡಿಸ್ಬೇಕು. ಹಾಗೆ ಮಾಡಿ ನಿನ್ನ ಜೀವನ ನರಕ ಮಾಡಿಯೇ ನನಗೆ ಸಮಾಧಾನ. ಎಷ್ಟು ಜನರ ನಡುವೆ ನನ್ನ ಕೆನ್ನೆಗೆ ಬಾರಿಸಿ ಅವಮಾನ ಮಾಡಿದೆ ಅಲ್ವಾ, ಅದಕ್ಕೆ ನೂರು ಪಟ್ಟು ಹೆಚ್ಚು ಅವಮಾನ ನಾನು ನಿನಗೆ ಮಾಡಿ ಬುದ್ಧಿ ಕಲಿಸ್ತೀನಿ. ಎಂದು ಕೆನ್ನೆ ಸವರಿಕೊಂಡವ ದೀಕ್ಷಾ ಮನೆಯಿಂದ ಎರಡು ಮನೆ ಮುಂದೆ ಹೋಗಿ ತನಗಾಗಿ ಬಾಡಿಗೆಗೆ ನೋಡಿದ ಮನೆಯೊಳಗೆ ನಡೆದವ ಮನದ ತುಂಬ ದೀಕ್ಷಾ ಮೇಲಿನ ದ್ವೇಷವೇ ತುಂಬಿತ್ತು. ಆದಿಗೆ ಕಾಲೇಜ್ ರಜೆ ಆರಂಭವಾಗಿತ್ತು. ಕುಳಿತುಕೊಳ್ಳಲು ಮನಸಾಗದವ ಹೊಲಕ್ಕೆ ಹೋಗಿ ಕೆಲಸ ಮಾಡುತ್ತಿದ್ದ. ಅದು ಅವನ ರೂಢಿ. ಓದುವಾಗಲಿಂದಲೂ ಕಾಲೇಜ್ ಇಲ್ಲದ ದಿನ ಆರ್ಯನ ಜೊತೆಗೂಡಿ ಹೊಲದಲ್ಲಿ ಕೆಲಸ ಮಾಡುವುದು. ಆರ್ಯನಂತೆ ಚೆನ್ನಾಗಿಯೇ ಕೆಲಸ ಮಾಡುತ್ತಿದ್ದ. ಆದರೆ ಅವನಿಗೆ ಶಿಕ್ಷಕನಾಗುವ ಕನಸು ಕೂಡ. ಆದ್ದರಿಂದ ಎರಡನ್ನೂ ಮಾಡುತ್ತಿದ್ದ. ಇಂದು ಕೂಡ ಗದ್ದೆಗಿಳಿದು ಕಳೆ ಕಿತ್ತು ಮನೆಗೆ ತಲುಪಿದ್ದ. ಅಮ್ಮನಿಂದ ನೀರು ಪಡೆದು ಕುಡಿದವ ಪ್ರಿಯಾರ ಕೋಣೆಯತ್ತ ನಡೆದ. ಅರುಣಾಳನ್ನ ಪುಸ್ತಕ ಹಿಡಿದು ಓದು ಎಂದು ಹೇಳಿ ಹೋಗಿದ್ದರೆ ಕಿವಿಗೆ ಇಯರ್ ಫೋನ್ ಚುಚ್ಚಿ ಪ್ರಿಯಾರ ಕೋಣೆಯಲ್ಲಿ ಹಾಸಿಗೆ ಮೇಲೆ ಕಾಲು ಚಾಚಿ ಕುಳಿತು ಕಾಮಿಡಿ ವಿಡಿಯೋ ನೋಡುತ್ತಾ ನಗುತ್ತಾ ಕುಳಿತಿದ್ದಳು. ಪುಸ್ತಕ ಪಕ್ಕದಲ್ಲಿ ಅನಾಥವಾಗಿ ಬಿದ್ದಿತ್ತು. ಕೈಕಟ್ಟಿ ಬಾಗಿಲು ಒರಗಿ ನಿಂತ. 5 ನಿಮಿಷ ಕಳೆದರೂ ಇತ್ತ ಅವಳಿಗೆ ಗಮನವೇ ಇಲ್ಲ. ಅಲ್ಲಿಂದ ನಡೆದು ಕೈನಲ್ಲಿ ಬೆತ್ತ ಹಿಡಿದು ಬಂದವ ಚಾಚಿದ ಕಾಲಿನ ಮೇಲೆ ಒಂದು ಪೆಟ್ಟು ಕೊಟ್ಟಿದ್ದ. ಅಮ್ಮಾ ಎಂದು ಕಿರುಚಿ ಫೋನ್ ಇಟ್ಟು ನಿಂತಳು. ಏನು ಎಂಬಂತೆ ಹುಬ್ಬು ಹಾರಿಸಿದ್ದ. ಉಗುಳು ನುಂಗಿದವಳು ಮೇಷ್ಟ್ರು ಎಂದು ಉಸುರಿ ತುಟಿಯುಬ್ಬಿಸಿದಳು. ನಾನೇನ್ ಹೇಳಿ ಹೋಗಿದ್ದೆ ಓದ್ಕೊ ಅಂತ, ಓದ್ಕೊಂಡಾ? ಇಲ್ಲ ಎಂದು ತಲೆ ಆಡಿಸಿ ಹೌದು ಎಂದು ತಲೆ ಆಡಿಸಿದಳು ಕೈ ಮೇಲೆ ಪೆಟ್ಟು ಕೊಡಲು. ಮೇಷ್ಟ್ರೇ ಅಪ್ಪ ಅಮ್ಮ ಅಜ್ಜಿ ತಾತ ನಮ್ ಲೆಕ್ಚರರ್ಗಳು ಕೂಡ ಹೊಡೆದಿಲ್ಲ, ನೀವ್ಯಾಕೆ ಹೊಡೆಯೋದು ಎಂದು ತುಟಿಯುಬ್ಬಿಸಿ ಕೇಳಿದವಳು ಕೈ ಒದರಿದ್ದಳು. ನೋವಾಯ್ತಾ ಎಂದ ಮೃದುವಾಗಿ. ಹೂಂ ಎಂದಳು. ನೋವಾಗ್ಲಿ ಅಂತಲೇ ಕೊಟ್ಟಿದ್ದು. ಅದೆಷ್ಟು ಓದಿ ಮುಗಿಸಿದ್ದೀಯಾ ನಾನೂ ನೋಡ್ತೀನಿ, ಪುಸ್ತಕ ತಗೊಂಡು ಹೊರಗೆ ಬಾ ಎಂದು ಪುಸ್ತಕದತ್ತ ಕೈ ಚಾಚಿದ್ದ. ಅದೇ ಕ್ಷಣ ಅವಳು ಕೂಡ ಪುಸ್ತಕದತ್ತ ಕೈ ಚಾಚಿದ್ದಳು. ಬಾಗಿದ್ದವರ ಹಣೆಗಳು ಡಿಕ್ಕಿ ಹೊಡೆದುಕೊಳ್ಳಲು ಕೈಗಳು ಕೂಡ ಪುಸ್ತಕದ ಮೇಲೆ ಬೆಸೆದುಕೊಂಡವು. ಥಟ್ಟನೆ ಹಿಂದೆ ಸರಿದವರು ಹಣೆ ತೀಡಿಕೊಂಡರು. ಪುಸ್ತಕ ತೆಗೆದುಕೊಂಡು ಅಲ್ಲಿಂದ ಹೊರಗೋಡಿ ಬಂದಳು. ಭಾವ ಒಂದು ಡಿಕ್ಕಿ ಹೊಡುದ್ರೆ ಕೊಂಬು ಬತ್ತದೆ, ಇನ್ನೊಂದು ಡಿಕ್ಕಿ ಹೊಡಿ ಎಂದು ಅರುಣ ಆದಿ ಹಣೆಗೆ ಡಿಕ್ಕಿ ಕೊಟ್ಟ ಬಾಲ್ಯದ ನೆನಪಾಗಿ ಆದಿ ತುಟಿ ಅರಳಿತ್ತು. ಎರಡು ಪುಟ್ಟ ಜಡೆಗಳು, ಪುಟ್ಟ ಫ್ರಾಕ್, ತುಟಿ ತುಂಬ ನಗುವುದು. ಆರ್ಯನ ಹಿಂದೆ ಸುತ್ತುವ ಅರುಣ ಆದಿ ಕಂಡರೆ ತಾತ್ಸಾರ, ತನಗಿಂತ ಕಪ್ಪು ಎಂದು. ಬಾ ಅರುಣ, ನನ್ನ ಸೈಕಲ್ನಲ್ಲಿ ಅಂಗಡಿಗೆ ಕರ್ಕೊಂಡು ಹೋಗ್ತೀನಿ ಎಂದರೆ, ನೀನು ಕರಿಯ, ಮುಖ ತೊಳ್ದು ಪೌಡ್ರು ಹಾಕಿ ಬೆಳ್ಳಗಾಗಿ ಬಾ, ಆಗ ನಿನ್ ಕೂಟೆ ಸೈಕಲಲ್ಲಿ ಬರ್ತೀನಿ ಎಂದು ನಾಲಿಗೆ ಚಾಚಿ ಅಣುಕಿಸಿ ಹೋಗುತ್ತಿದ್ದಳು. ನೆನೆದು ನಕ್ಕವ, ಈಗಲೂ ಬದಲಾಗಿಲ್ಲ ಇವಳು. ಕಪ್ಪು ಬಿಳಿ ಅಂತ ಗೊಣಗ್ತಾಳೆ. ಈ ಹುಚ್ಚು ಯಾವಾಗ ಬಿಡತ್ತೋ ಎಂದು ಕೊರಳನ್ನ ತೀಡುತ್ತಾ ಹೊರಗೆ ನಡೆದ. ಅರುಣ ಮೊದಲ ವರ್ಷದ ಪದವಿಯ ಎರಡನೇ ಸೆಮ್ ಪರೀಕ್ಷೆ. ಅತ್ತ ಆರ್ಯನ ಕುಳ್ಳಿ ಅವನಿಗೂ ಅದೇ ಪರೀಕ್ಷೆಗಳು. ಅವನಿ ಆಗಾಗ ಪೈಲ್ವಾನ್ ಸಾಹೇಬರ ನೆನೆದು ಪರೀಕ್ಷೆ ಮುಗಿಸಿದರೆ ಅರುಣ ತನ್ನ ಮೇಷ್ಟ್ರು ಬೆತ್ತದ ರುಚಿ ನೋಡುತ್ತಲೇ ಕಷ್ಟದಲ್ಲಿ ಪರೀಕ್ಷೆ ಮುಗಿಸಿದಳು. ಪರೀಕ್ಷೆಯಿದ್ದ ಅಷ್ಟೂ ದಿನ ಆದಿಯೇ ಕಾಲೇಜ್ಗೆ ಕರೆದುಕೊಂಡು ಹೋಗಿ ಬರುತ್ತಿದ್ದ. ಆದರೆ ಬಸ್ ಸ್ಟಾಪ್ ತನಕವಷ್ಟೇ ಇಬ್ಬರೂ ಜತೆಗೆ ಹೋಗುತ್ತಿದ್ದದ್ದು. ಹಾಗೋ ಹೀಗೋ ಪರೀಕ್ಷೆ ಮುಗಿದಿತ್ತು. ಧನಂಜಯ್ ಕ್ಲಿನಿಕ್ ಶುರು ಮಾಡಿ ತಿಂಗಳಾಗಿತ್ತು. ಆದರೂ ಒಬ್ಬರೋ ಇಬ್ಬರೋ ರೋಗಿಗಳಷ್ಟೇ ಅವನ ಬಳಿ ಬಂದು ಹೋಗುತ್ತಿದ್ದರು ಅಷ್ಟೇ. ಅದಕ್ಕೂ ದೀಕ್ಷಾಳನ್ನೇ ಹೊಣೆಯಾಗಿಸಿ ಬೈದುಕೊಳ್ಳುತ್ತಿದ್ದ. ಪೇಷಂಟ್ ಜೊತೆ ಕೂಡ ಬಳುಕು ವೈಯಾರ ತೋರಿ ತನ್ನ ಹತ್ತಿರವೇ ಬರೋ ಹಾಗೆ ಮಾಡಿಕೊಂಡಿದ್ದಾಳೆ. ಬರೀ ಗಂಡಸರೇ ಹೆಚ್ಚು ಹೋಗ್ತಾ ಇದ್ದಾರೆ. ನಡತೆಗೆಟ್ಟ ಹೆಣ್ಣು ಎಂದು ದವಡೆ ಬಿಗಿಯುತ್ತಿದ್ದ. ಆ ದವಡೆ ಉದುರುವ ಕಾಲ ಯಾವಾಗ ಬರುವುದೋ. ದೀಪುಗೆ 3 ತಿಂಗಳು ತುಂಬಿತ್ತು. ಮನೆಯವರೆಲ್ಲ ದೀಪು ಮನೆಗೆ ಹೊರಟಿದ್ದರು, ಜಗ್ಗಪ್ಪನ ಕುಟುಂಬ ಸಹಿತ. ಅರುಣ ಕೂಡ ದೀಪು ಮನೆಯಿಂದ ಬಂದ ಬಳಿಕ ಮನೆಗೆ ಹಿಂದಿರುಗುವವಳಿದ್ದಳು. ದೀಪು ಮೆಲ್ಲನೆ ಓಡಾಡು, ನೀನು ಒಬ್ಬಳೇ ಅಲ್ಲ ಮರೆತೆಯಾ? ಕೋಣೆಗೆ ಬಂದು ಕಾಫಿ ಕೊಟ್ಟು ಓಡುವ ಮಡದಿ ನಡುಬಳಸೆ ಹಿಡಿದು ನಿಲ್ಲಿಸಿದ್ದ ಅಕ್ಷಯ್. ಬಿಡಿರಿ, ಅಪ್ಪ ಅಮ್ಮ ಎಲ್ಲ ಬಂದು ಬಿಡ್ತಾರೆ, ಅಡುಗೆ ಮಾಡೋದಕ್ಕೆ ಚಿಕ್ಕಿಗೆ ಸಹಾಯ ಮಾಡ್ಬೇಕು ತನ್ನವನ ಎದೆ ಮೇಲೆ ಕೈಯಿಟ್ಟು ಹಿಂದೆ ನೂಕುತ್ತಾ ಹೇಳಿದ್ದಳು. ನೀನು ಹೀಗೆ ಓಡ್ತಿದ್ರೆ ನನ್ನ ಮಾವ ಕಣ್ಣಲ್ಲೇ ಗುಂಡಿಕ್ಕಿ ನೆಲಕಚ್ಚಿಸಿ ಬಿಡ್ತಾರೆ ಅಷ್ಟೇ. ಮೆಲ್ಲಗೆ ಓಡಾಡೆ ಮುದ್ದಮ್ಮ, ಪಾಪು ಇದೆ ನಿನ್ನ ಹೊಟ್ಟೇಲಿ ಎಂದು ಸೆರಗು ಸರಿಸಿ ಒಡಲ ಮೇಲೆ ಕೈಯಿಟ್ಟಿದ್ದ. ಅವನ ವರಸೆಗೆ ಛೀ ರೀ ಹೋಗಿ, ನನಗೆಲ್ಲ ಗೊತ್ತು, ಕಾಳಜಿ ನೆಪದಲ್ಲಿ ಬೆಳಗ್ಗೆ ಬೆಳಗ್ಗೆ ರೊಮ್ಯಾಂಟಿಕ್ ಆಗ್ಬೇಡಿ ಎಂದು ನಕ್ಕಿದ್ದಳು ದೀಪು. ದೀಪು ಅಕ್ಷಯ್ ಮದುವೆ ಆಗಿ 2 ದಿನಕ್ಕೆ ಒಳ್ಳೆಯ ಮುಹೂರ್ತದಲ್ಲಿ ಪ್ರಸ್ಥಕ್ಕೆ ತಯಾರಿ ನಡೆದಿತ್ತು. ಊಟ ಮಾಡಿ ಗಂಡಸರೆಲ್ಲ ಹೊರಗೆ ಜಗುಲಿ ಮೇಲೆ ಮಲಗಿದ್ದರು.
ಹೆಂಗಸರು ಕೋಣೆಯಲ್ಲಿ ತಯಾರಿ ಮುಗಿಸಿ ಪಾತ್ರೆ ತೊಳೆಯುತ್ತ ಹಿತ್ತಲಿಗೆ ಸೇರಿದ್ದರು. ಸಪ್ತರ ಕೈಯಿಂದ ಹಾಲಿನ ಲೋಟ ಪಡೆದು ಕೋಣೆಗೆ ಹೋಗಿದ್ದಳು ದೀಪು. ಸಪ್ತರು ಹಿತ್ತಲಿಗೆ ಹೊರಟರು. ದೀಪು ಕೋಣೆಯೊಳಗೆ ನಡೆದರೆ. ಹಜಾರದಲ್ಲಿ ತಲೆ ಬಗ್ಗಿಸಿ ಕುಳಿತಿದ್ದ ಅಕ್ಷಯ್ಗೆ ಅಳಿಯಂದ್ರೆ ಒಳಗೆ ಹೋಗಿ ಎಂದು ಹೋಗಿದ್ದರು ಪ್ರಸಾದರು. ಎದ್ದು ಒಳಗಾರೂ ಇಲ್ಲ ಎಂದು ಅರಿವಾದ ಮೇಲೆ ತಲೆಯೆತ್ತಿ ಕೋಣೆಗೆ ಹೋಗಿದ್ದ. ಕೋಣೆಯೊಳಗೆ ಬಂದವನಿಗೆ ತನ್ನ ನೋಡಿ ನಾಚಿಕೆಯಲ್ಲಿ ಬೆನ್ನು ಹಾಕಿ ನಿಂತ ಮಡದಿ ಕಾಣಲು ಬಾಗಿಲಿಗೆ ಚಿಲಕ ಹಾಕಿ. ಹಾಲಿನ ಲೋಟ ಪಡೆದು ಹಾಸಿಗೆ ಮೇಲೆ ಇಬ್ಬರೂ ಕೂರಲು ಪಟ್ ಪಟ್ ಶಬ್ದ ಬಂದಿತು. ಥಟ್ಟನೆ ಎದ್ದು ನಿಂತರು ಇಬ್ಬರೂ. ಹಾಲಿನ ಲೋಟ ಇಟ್ಟು ಹಾಸಿಗೆ ಮೇಲೆತ್ತಿ ನೋಡಲು ಹಪ್ಪಳಗಳನ್ನ ಇಟ್ಟಿದ್ದರು. ಯಾರ ಕೆಲಸ ಎಂದು ತಿಳಿಯಿತು. ದೀಪು ಮುಖ ನೋಡಲು ನಕ್ಕಿದ್ದಳು. ಹಪ್ಪಳ ಎಲ್ಲವ ಹೊರತೆಗೆದು ಕುಳಿತವ ಮಡಿಲಿಗೆ ಮಡದಿಯ ಎಳೆದುಕೊಂಡು ಹಾಲಿನ ಲೋಟ ತುಟಿಯತ್ತ ಚಾಚಿದ್ದ. ನಾಚಿಕೆಯಲ್ಲೇ ಹಾಲು ಖಾಲಿ ಮಾಡಲು ಅವ ಕೂಡ ಹಂಚಿಕೊಂಡಿದ್ದ. ಅಷ್ಟರಲ್ಲೇ ಅಲಾರಾಂ ಶಬ್ದ ಕಿವಿಗೆ ಬೀಳಲು. ಉಸಿರೊಂದು ಹೊರದಬ್ಬಿದವ ದಿಂಬುಗಳ ನಡುವೆ ಬಚ್ಚಿಟ್ಟಿದ್ದ ಅಲಾರಾಂ ಹುಡುಕಿ ಆಫ್ ಮಾಡಿ ತಿರುಗಲು. ಮೈಸೂರ್ ಪಾಕ್ ಇದ್ದ ತಟ್ಟೆ ಹಿಡಿದು ನಿಂತಿದ್ದಳು ದೀಪು. ತುಟಿಯಲ್ಲಿ ಕಳ್ಳನಗೆಯಿತ್ತು. ಏನು ಎಂದವನಿಗೆ ಇಷ್ಟು ಸ್ವೀಟ್ ಖಾಲಿ ಮಾಡಿದ ಮೇಲೆ ನಮ್ಮ ಫಸ್ಟ್ ನೈಟ್ ಎಂದಳು ನಗು ತಡೆದು. ಸ್ವೀಟ್ ತಟ್ಟೆ ತೆಗೆದು ಪಕ್ಕದಲ್ಲಿಟ್ಟವ ಅದಿಟ್ಟಿರೋದು ನೋಡು ನಿನಗಿಂತಲೂ ಸಿಹಿಯಾದ ಸಿಹಿ ನನ್ನ ಹೆಂಡತಿ ನೀನು ಬೇಡ ನನ್ನ ಹೆಂಡತಿ ಅನ್ನೋ ಈ ಸಿಹಿಯನ್ನೇ ಇಂದು ಸವೀತೀನಿ ಅಂತ ಹೇಳೋದಕ್ಕೆ. ಎಂದವನ ಮಾತಿಗೆ ಕೆನ್ನೆ ರಂಗೇರಿತ್ತು. ಮತ್ತೆ ಅದು ಎಂದು ಹಣ್ಣುಗಳ ತೋರಿದ್ದಳು. ಈ ಹಣ್ಣುಗಳಿಗಿಂತಲೂ ಹೆಚ್ಚು ರುಚಿ ನನ್ನ ಹೆಂಡತಿಯ ಪ್ರೀತಿ ಅಂತ ಹೇಳೋಕೆ ಎಂದ. ಅವನಿಗೆ ಬೆನ್ನು ಹಾಕಿ ನಿಂತು ಖಾರ ತಿಂಡಿಗಳತ್ತ ಕೈ ತೋರಿದ್ದಳು. ನನ್ನ ಹೆಂಡತಿ ಕೋಪ ಬಂದಾಗ ನಿನ್ನ ಹಾಗೆ ಅಂತ ಹೇಳೋಕೆ ಎಂದವ ತನ್ನವಳ ಹಿಂದಿನಿಂದ ಬಳಸಿ ಮಿಕ್ಕಿದ್ದೆಲ್ಲ ನಿಧಾನಕ್ಕೆ ಹೇಳ್ಕೊಡ್ತೀನಿ ಎಂದು ಕೊರಳಲ್ಲಿ ಮುತ್ತುಗಳ ಪೋಣಿಸಲು. ದೀಪು ಫೋನ್ ಶಬ್ದ ಮಾಡಿತ್ತು. ಗಂಡನ ಕೈ ಬಿಡಿಸಿಕೊಂಡು ಫೋನ್ ನೋಡಿದಳು. ಆರ್ಯ ಮಿಸ್ ಕಾಲ್ ಕೊಟ್ಟಿದ್ದ. ಫೋನ್ ಮಾಡಿದರೆ ರಿಸೀವ್ ಮಾಡಲಿಲ್ಲ. ಫೋನ್ ಇಟ್ಟ ಬಳಿಕ ಅಕ್ಷಯ್ ಫೋನ್ಗೂ ಮಿಸ್ ಕಾಲ್ ಬಂದಿತ್ತು ಆದಿಯಿಂದ. ಅದು ಕೂಡ ಆರ್ಯನೇ ಮಾಡಿದ್ದು. ಆದಿ ಆರ್ಯನ ಕಾಟ ತಾಳಲಾರದೆ ಫೋನ್ ಕೊಟ್ಟು ಕುಳಿತಿದ್ದ. ಅಕ್ಷಯ್ ಕೂಡ ಆದಿಗೆ ಕರೆ ಮಾಡಲು ರಿಸೀವ್ ಮಾಡಲಿಲ್ಲ. ಎರಡು ಬಾರಿ ಮತ್ತೆ ಮತ್ತೆ ಮಿಸ್ ಕಾಲ್ ಕೊಡುತ್ತಲೇ ಇದ್ದ. ದೀಪು ನಕ್ಕು ಕುಳಿತಳು. ಅಕ್ಷಯ್ ಎರಡೂ ಫೋನ್ ಸ್ವಿಚ್ ಆಫ್ ಮಾಡಿ ಹಾಸಿಗೆ ಮೇಲೆ ದೊಪ್ಪನೆ ಬಿದ್ದುಕೊಂಡರೆ ದೀಪು ನಗು ಹೆಚ್ಚಾಯ್ತು.
ಅಕ್ಷಯ್ ನಗುವ ತುಟಿಗಳಿಗೆ ಲಗ್ಗೆ ಇಟ್ಟಾಗಲೇ ಅವಳ ನಗು ನಿಂತದ್ದು. ಎಲ್ಲ ನೆನೆದು ಅಕ್ಷಯ್ ದೀಪು ಈಗಲೂ ನಗುತ್ತಿದ್ದರು. ಅಕ್ಷಯ್ ಮುದ್ದಿಸಲು ರೀ ಅಪ್ಪ ಅಮ್ಮ ಬಂದು ಬಿಡ್ತಾರೆ ಎಂದು ಬಿಡಿಸಿಕೊಂಡು ಹೋದವಳ ಕೂಗಿದ್ದ, ನಿಧಾನ ಕಣೋ ಮುದ್ದು ಎಂದು. ಕಾರ್ ಡ್ರೈವ್ ಮಾಡುತ್ತಿದ್ದ ಆರ್ಯ ಕಿಸಕ್ಕನೆ ನಕ್ಕಿದ್ದ. ಪಕ್ಕದಲ್ಲಿದ್ದ ಆದಿ ಅವನ ತಲೆಗೆ ಮುಟಕಿ ಏನೋ ಎಂದರೆ. ಏನಿಲ್ವೋ ದೊಡ್ಡೋನೆ, ಹಪ್ಳ ಅಲಾರಂ ಮಿಸ್ಕಾಲ್ ಸ್ವಿಚ್ ಆಫ್ ನೆನ್ಪಾಯ್ತು ಎಂದ. ಹಿಂದೆ ಕುಳಿತಿದ್ದ ಭಾಗೀರಥಿ ಅಜ್ಜಿ ಚಿಕ್ಕವ್ನೆ ಅದೇನದು ಕಿಸಿಕಿಸಿ ಅನ್ನದು, ಮುಂದ ನೋಡ್ಕಂಡ್ ಓಡ್ಸು. ಯಾವ್ದಾರ ಕೆಳ ಹೊಳಿಕ ಮುಳುಗಿಸಿಬಿಟ್ಟೇಯ ಎಂದರು. ಮುಳುಗ್ಸುದ್ರ ನಿನ್ನ ಹೀರೋ ಪಕ್ದಲ್ಲೇ ಇಲ್ವಾ, ಎತ್ಕಂಡ್ ಬತ್ತಾರೆ ಬುಡು ಭಾಗಿ ಎಂದ. ಸೋಮಪ್ಪ ಅವನ ಭುಜಕ್ಕೊಂದು ಪೆಟ್ಟು ಕೊಟ್ಟರು. ಅರುಣ, ಚಂದು, ಆಕಾಶ ನಗುತ್ತಿದ್ದರು. ರುದ್ರಪ್ಪ ಜಗ್ಗಪ್ಪ ದಂಪತಿಗಳು ಹಿಂದೆ ಇನ್ನೊಂದು ಕಾರಲ್ಲಿ ಬರುತ್ತಿದ್ದರು. ಮುಂದುವರಿಯುವುದು. Thank you. ಕತೆ ಇಷ್ಟವಾಗ್ತಿದ್ರೆ ಓದಿ, ವಿಮರ್ಶೆ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.